ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಹುಣಶಿಹಾಳ ಗ್ರಾಮದ ಪ್ರಗತಿಪರ ರೈತನೂ ಆದ ಹನುಮಂತಪ್ಪ ರುದ್ರಪ್ಪ ಹುಚನೂರ್ ಇವರು ತಮ್ಮ ಸ್ವಂತ ಜಮೀನಿನಲ್ಲಿ ಸುಮಾರು 8 ವರ್ಷಗಳಿಂದ ಆರ್ಗ್ಯಾನಿಕ್ ಸಾವಯವ ಪದ್ಧತಿಯಲ್ಲಿ ವಿವಿಧ ಬೆಳೆಗಳು ಆದ ಮಾವು, ಪಪ್ಪಾಯ, ಲಿಂಬು, ಪೇರಲ, ತೆಂಗು, ತರಕಾರಿ ಬೆಳೆಗಳು ಆದ ಕರಿಬೇವು, ನುಗ್ಗೆಕಾಯಿ, ಸೌತೆಕಾಯಿ, ಟೊಮ್ಯಾಟೊ, ಹೂಕೋಸು, ಎಲೆಕೋಸು, ಮೆಣಸಿನಕಾಯಿ ಬೆಳೆಯ ಜೊತೆಯಲ್ಲಿ ಅರಣ್ಯ ಕೃಷಿ ಮತ್ತು ಹೈನುಗಾರಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮುಖ್ಯವಾಗಿ ಜೇನು ಕೃಷಿಯನ್ನ ಈ ಪ್ರಗತಿಪರ ರೈತನು ಆದ ಹನುಮಂತಪ್ಪ ರುದ್ರಪ್ಪ ಹುಚನೂರ್ ಇವರು 50ರಿಂದ 60 ಎಕರೆ ತಮ್ಮ ಸ್ವಂತ ಜಮೀನಿನಲ್ಲಿ 8 ವರ್ಷಗಳಿಂದ ಆರ್ಗ್ಯಾನಿಕ್ ಸಾವಯವ ಕೃಷಿ ಪದ್ಧತಿಯಲ್ಲಿ ವಿವಿಧ ಬೆಳೆಯನ್ನ ಬೆಳೆಯುತ್ತಾ ಈ ಭಾಗದಲ್ಲಿ ಹನುಮಂತಪ್ಪ ರುದ್ರಪ್ಪ ಹುಚನೂರ್ ಇವರು ಕೃಷಿ ಸಾಧಕರೆಂದು ಗುರುತಿಸಿಕೊಂಡಿದ್ದಾರೆ. 5 ಜನ ಅಣ್ಣ ತಮ್ಮಂದಿರಲ್ಲಿ 3 ಜನ ಕೃಷಿಯಲ್ಲಿ ತೊಡಗಿದ್ದಾರೆ, ಇಬ್ಬರು ನೌಕರಿ ಕೆಲಸಕ್ಕೆ ಹೋಗಿದ್ದಾರೆ. ಆದರೆ ಕೃಷಿಯಲ್ಲಿ ಆದಾಯ ಬಂದಷ್ಟು ನೌಕರಿಯಲ್ಲಿ ಆದಾಯ ಬರೋದಕ್ಕೆ ಸಾಧ್ಯವಿಲ್ಲ ಎಂದರು. ಒಳ್ಳೆ ರೀತಿಯಲ್ಲಿ ಕೃಷಿಯನ್ನ ಮಾಡಿ ಬೆವರು ಸುರಿಸಿದ್ರೆ ಒಳ್ಳೆಯ ಆದಾಯ, ಒಳ್ಳೆಯ ಬೆಳೆಯನ್ನ ಕೃಷಿಯಲ್ಲಿ ತೆಗೆಯುತ್ತೇವೆ ಎಂದರು. ಮೊದಲಿಗೆ ಪೂರ್ವಜರ ಕಾಲದಿಂದಲೂ ಕೃಷಿಯಲ್ಲಿ ತೊಡಗಿರುವ ನಾವು ಕೃಷಿಯನ್ನ ನಂಬಿಕೊಂಡು ಬಂದಂತವರು, ನಮಗೆ ಕೃಷಿಯ ಮೂಲ ಆದಾಯವಾಗಿದೆ ಎಂದರು.
ವೀಕ್ಷಕರೇ, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಹುಣಸಾಳ ಗ್ರಾಮದ ಹನುಮಂತಪ್ಪ ತಂದೆ ರುದ್ರಪ್ಪ ಹುಚ್ಚನೂರು ಇವರ ತೋಟದಲ್ಲಿದ್ದೇವೆ. ಇವರದ್ದು ಅತ್ಯುತ್ತ ಬೆಳೆಯನ್ನು ಬೆಳೆದು ಈ ತೋಟದಲ್ಲಿ ತಮ್ಮ ತೋಟದಾಗ ಏನೆಲ್ಲ ಬೆಳೆ ಬೆಳೆದು ಇವತ್ತು ಏನು ಬೆಳೆ ಬೆಳೆದಾರ ಅನ್ನೋದು ಅವ್ರ ತೋಟಕ್ಕೆ ಇದು ಮಾಡೀವಿ. ಅವ್ರು ಏನು ಮಾಹಿತಿ ಹೇಳ್ತಾರೆ ಅವ್ರ ಕಡೆಯಿಂದ ಈ ವಸ್ತುನು ನಾವೇನೈತೆ ಆ ಮಾಹಿತಿನ ಅವ್ರ ಕಡೆಯಿಂದ ಕಲೆ ಹಾಕ್ತೀವಿ. ಅವ್ರು ಕೇಳ್ತಾ ಕೇಳ್ತಾ ಕೇಳಿಬಿಡು ನನಗೆ. ವೀಕ್ಷಕರೇ, ನೀವೇನು ಬೆಳೆ ಬೆಳೆದಿರ್ತೀರಿ, ಏನು ಹೇಗೆ ಏನೇನು ಆಗೈತಿ ಹೇಳ್ರಿ.
ನಮಸ್ಕಾರ ರೀ. ನಾವು ಈಗ ನೋಡಿರಿ ಎಲ್ಲ ಬೆಳೆ ತರಕಾರಿ, ಟಮಾಟೊ, ಮಾವು, ಪೇರ್ಲೆ, ಅಲ್ಲಿಂದ ಬಾಳೆ, ಪಪ್ಪಾಯಿ ಇವನ್ನೆಲ್ಲ ಅನೇಕ ರೀತಿ ಮಾಡ್ಕ್ಯಂತ ಬರಕತ್ತೀವಿ ಸರ್. ವರ್ಷದ ಪದ್ಧತಿ ನಾವು ಏನು ಮಾಡಕತ್ತೀವಿ ಎಲ್ಲವನ್ನು ನಾವು ಮಾಡಕತ್ತೀವಿ ರೀ. ಆ ನಂತರ ಮತ್ತು ಹಿಂಗಾಗಿ ನಮ್ಗೆ ಪ್ರಶಸ್ತಿ ಎಲ್ಲ ಇದು ಮಾಡಿದ್ರಿ. ನೋಡ್ಕ್ಯಂಡು ಹೋಗಿ ವಿಸಿಟ್ ನೋಡ್ಕ್ಯಂತ ಹೋದ್ರಿ. ನಾವು ವರ್ಷ ಏನು ಮಾಡ್ತೀವೋ ಅದನ್ನು ಮಾಡ್ಕ್ಯಂತ ಹೊಂಟಿದ್ರಿ. ಹಂಗಾಗಿ ನಮಗೊಂದು ಪ್ರಶಸ್ತಿ ಕೊಟ್ಟು ಇದು ಮಾಡಿದ್ರಿ. ನಾವು ಮತ್ತು ವರ್ಷ ಪದ್ಧತಿ ಅಂದ್ರೆ ಈ ಪದ್ಧತಿ ಮಾಡ್ಕ್ಯಂತ ಹೊಂಟೀವಿ.
ಈಗ ಏನೇನು ಕೆರೆ ಎಷ್ಟು
ಈಗ ಒಂದು 5 ಎಕರೆ ಪಪ್ಪಾಯಿ ಐತ್ರಿ, ಒಂದು 4 ಎಕರೆ ಸೌತೆಕಾಯಿ ಐತಿ, 1 ಎಕರೆ ಮೆಣ್ಸಿನ್ಕಾಯಿ, ಒಂದು ಪಾವು ಎಕರೆ ಜೋಳ, ಮತ್ತು ಅಲ್ಲಿಂದ ಶೇಂಗಾ 1 ಎಕರೆ ಶೇಂಗಾ ರೀ. ಇವನ್ನೆಲ್ಲ ಮಾಡ್ಕ್ಯಂತ ನಾವು ಹೊಂಟೀವಿ.
ಎಷ್ಟು ವರ್ಷಗಳಿಂದ ಮಾಡ್ತೀರಿ?
ಈಗ ನಾವು 2016ರಿಂದ ಮೊದಲು ಸಜ್ಜಿ, ಗೋವಿನ ಜೋಳ ಇಂಥವೆಲ್ಲ ಹಾಕ್ತಿದ್ರಿ. ಒಂದಿಷ್ಟು ತೋಟಗಾರಿಕೆ ಬೆಳೆ ಇಷ್ಟೆಲ್ಲ ಹೊಲ ನೀರಿದ್ರೆ ಒಂದಿಷ್ಟು ತೋಟಗಾರಿಕೆ ಬೆಳೆ ಬರೋಣಂತಲ್ಲ ಅಂತಂದು ಒಂದಿಟ್ಟು ಪಪ್ಪಾಯಿ ಇಂಥವೆಲ್ಲ ಮಾಡ್ಕ್ಯಂತ ಹೊಂಟೀವಿ ರೀ. ಹಂಗಾಗಿ ಇದಾತು.
ಈಗ ಇವತ್ತು ನೀರಾವರಿ ನೀರಿಂದ ಹೆಂಗೆ?
ನೀರೆಲ್ಲ ಡ್ರಿಪ್ಪಿನ ಮುಖಾಂತರ ಸರ, ಎಲ್ಲ ಡ್ರಿಪ್ಪು ಹಾಕಿದ್ರೆ ಡ್ರಿಪ್ಪಿನ ಮುಖಾಂತರ ಕೊಡೋದು. ಹೆಚ್ಚಾದು ಹೊಂಡಕ್ಕೆ ಬೀಳ್ತಾವೆ, ಹೊಂಡದ ನೀರು ಒಂದು ಮೋಟ್ರ್ ಹಚ್ಚಿ ಮತ್ತೆ ಸ್ಪ್ರಿಂಕ್ಲರ್ ಮುಖಾಂತರ ಎಸ್ತೀವಿ ರೀ.
ಇವು ನೀವು ಬಂದಂಥ ಮಾಲ್ ಎಲ್ಲಿ ಸಪ್ಲೈ ಮಾಡಿ?
ನಮ್ಮ ಬಂದಂಥ ಮಾಲು ನೋಡಿರಿ, ಇವು ತರಕಾರಿ ಹೂವು ಇಲ್ಲೇ ಇವು ಲೋಕಲ್ ಹೋಕವ್ರಿ, ಚಿನ್ನೂರು, ಇಳಕಲ್ಲು ಹಿಂಗೆ ಈ ಸೈಡ್. ಇವು ತೋಟಗಾರಿಕೆ ಬೆಳೆ ಹಣ್ಣು ಹಂಪಲು ಎಲ್ಲ ಬಂದ್ರೆ ಆ ಕಡೆ ಇಂದೂರು ಎಲ್ಲ ಏಜೆನ್ಸಿ ಇಲ್ಲೇ ಬರ್ತಾರೆ. ಎಲ್ಲ ಅವ್ರು ಇಲ್ಲೇ ತುಂಬ್ಕೊಂಡು ಹೋಗಿ ಅವರು ಚಿನ್ನ ಇದು ಇಂದೂರು, ದಿಲ್ಲಿ, ಕಲ್ಕತ್ತಾ ಆ ಕಡೆ ಕಳಿಸ್ತಾರೆ.
ಇದನ್ನ ಮಾಡಿಂದ ನಿಮ್ಗೆ ಹೆಂಗೆ ಲಾಭ ಅನಿಸುತ್ತೆ ಆಗ?
ನಮಗೆ ಚಲೋ ಅನ್ಸೈತೆ ರೀ. ಹಿಂಗಾಗಿ ನಾವು 16ರಿಂದ ಬೆಳ್ಕೊಂತ ಬರಕತ್ತಿದ್ವಲ್ಲ ರೀ, ನಮಗೆಲ್ಲ ಚಲೋ ಅನ್ಸೈತೆ. ಆ ನಂತರ ನಾವು ಆಗ ಮಾಡ್ಕ್ಯಂತ ಹೊಂಟು ಬಿಟ್ಟೇವಿ ರೀ.
ಒಟ್ಟು ಒಂದು ವರ್ಷಕ್ಕೆ ಎಷ್ಟು ಲಾಭ ತೆಗಿತೀರಿ?
ನಮ್ಗೆ ಒಂದು ವರ್ಷಕ್ಕೆ ನೋಡಿರಿ, ಒಂದು ಎಕ್ರೆಗೆ ಎಂತ ಎಲ್ಲ ಅಂದ್ರೆ ಇವು ತೋಟಗಾರಿಕೆ ಬೆಳೆ ಒಳ್ಳೆ ರೇಟ್ ಸಿಕ್ಕರೆ ಒಂದು ಎಕ್ರೆಗೆ 2, 2.5, 3 ಲಕ್ಷ ಆದಾಯ ತೆಗಿತೀವಿ ರೀ. ಹಂಗಾಗಿ ಮತ್ತು ತರಕಾರಿ ಬೆಳೆ ಅವು ಕರೆಕ್ಟ್ ರೇಟ್ ಸಿಕ್ಕರೆ ಒಂದು ಎಕ್ರೆಗೆ ಲಕ್ಷನ ಆಗ್ಬೋದು, ರೇಟ್ ಸಿಕ್ಕರೆ 2 ಲಕ್ಷನ ಆಗ್ಬೋದು ರೀ.
ಅಂದ್ರೆ ಒಂದು ಎಕರೆ ಖರ್ಚು ಏನು ಬರ್ತದೆ ಒಂದು ಎಕರೆ?
ಒಂದು ಎಕ್ರೆಗೆ ಇವು ತೋಟಗಾರಿಕೆ ಬೆಳೆ ಪಪ್ಪಾಯಿ ಹಿಂಗಾದ್ರೆ ಒಂದು ಎಕ್ರೆಗೆ ಒಂದು 50,000, 40-50,000 ಖರ್ಚು ಬರ್ತದೆ ಒಂದು ಎಕ್ರೆಗೆ. ಅದರಿಂದ ಒಳ್ಳೆ ರೇಟ್ ಸಿಕ್ಕರೆ ಒಂದು 2, 1.5, 2 ಲಕ್ಷ ಆದಾಯ ಸಿಗುತ್ತೆ. ಇನ್ನೊಂದು ಚೂರು ಒಳ್ಳೆ ಒಂಚೂರು ರೇಟ್ ಜಾಸ್ತಿ ಆದರೆ ಇನ್ನೂ ಜಾಸ್ತಿನೂ ಆಗ್ಬೋದು ರೀ.
ಸರಿ.
ಹೌದು ರೀ.
ಈಗ ನೀವು ಅಷ್ಟೇ ಬೆಳೆದ್ರೆ ಬೇರೆ ಯಾವ್ದಾರು ರೈತರು ಇದ್ರ ಜೊತೆ ನಿಮ್ಮ ಸಂಗಡ ಏನಾರು?
ಆ ಬೇರೆದವ್ರಿಗೆ ಇಲ್ಲೇ ಒಂದು ಅಕ್ಕಪಕ್ಕದವ್ರಿಗೆ ಒಂದಿಬ್ಬರು ಮಾಡ್ಯಾರ, ಅವ್ರಿಗೆ ನಾವು ಹೇಳಿದ್ವಿ ಈ ಥರ ಮಾಡ್ರಿ ಅಂತಂದು, ಅವರು ಈ ಸಲ ಮಾಡ್ಯಾರ. ಅವ್ರಿಗೆ ಮತ್ತು ಒಳ್ಳೇದಾತಂದ್ರೆ ಅವರು ಮತ್ತೆ ಮಾಡ್ಕ್ಯಂತ ಮತ್ತೆ ಅವ್ರಿಂದ ಹೋಗ್ತಾರೆ ಸರ್. ನಾವು ಹೇಳಿವ್ರಿ ಎಲ್ಲ, ಮತ್ತು ನಮ್ಗೆ ಇಲ್ಲಿ ಬರ್ತಾರೆ, ಈ ಥರ ಮಾಡ್ರಪ್ಪ, ನಾವು ಹಿಂಗತೆ ಮಾಡ್ಕ್ಯಂತ ಹೊಂಟೀವಿ ಅಂತ ಹೇಳ್ಯಾರ, ಹಂಗೆ ಮಾಡ್ಕ್ಯಂತ ಹೊಂಟಾರೆ. ಹ್ಞೂ.
ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ರುದ್ರಪ್ಪ ಹುಚ್ಚನೂರು, ಸಾಕಿನ ಹುಣಸಾಳು, ಯಲಬುರ್ಗಾ ತಾಲೂಕು.
ವೀಕ್ಷಕರೇ, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಹುಣಸಾಳ ಗ್ರಾಮ ಅಂತೇಳಿ ಹನುಮಂತಪ್ಪರ ಅದ್ಭುತವಾಗಿ ಬೆಳೆ ಬೆಳೆದಿದ್ದನ್ನು ಹೇಳಿದರು. ಒಳ್ಳೆಯ ಮಾರ್ಕೆಟೂ ಐತಿ, ಒಳ್ಳೆಯ ಬೆಳೆನೂ ಐತಿ. ಅದಕ್ಕೆ ನಮ್ಮ ಬೆಳೆದಂಥ ಬೆಳೆಗೆ ಅತ್ಯುತ್ತಮಂಥ ಫಲನೂ ನಮ್ಗೆ ಸಿಕ್ಕೈತಿ. ಇವತ್ತು ಕರ್ನಾಟಕ ಕನ್ನಡ ಇವತ್ತು ಚಾನಲ್ನಿಂದ ಇವತ್ತು ನಮಗೆ ಪ್ರಶಸ್ತಿ ನೀಡಿದರು. ವಿಜಯ ಕರ್ನಾಟಕದಿಂದನೂ ಪ್ರಶಸ್ತಿ ನೀಡಿದರು. ಇವತ್ತು ಬಾಗಲಕೋಟೆ ವಿಶ್ವವಿದ್ಯಾಲಯದಲ್ಲಿಯೂ ಪ್ರಶಸ್ತಿ ನೀಡಿದರು. ಈಗ ನಾವೇನು ಪ್ರಶಸ್ತಿ ಅಂತ ನಾನು ಇದಕ್ಕೆ ಮನಸ್ಸು ಮಾಡಿಲ್ಲ. ನಾನು ಏನು ದುಡಿಮೆಯನ್ನು, ನನ್ನ ಇದೇ ವೃತ್ತಿಯನ್ನು ನಾನು ವೃತ್ತಿಯಲ್ಲಿ ಹೊಂಟಿದ್ದೆ. ಅದೇನು ಒಂದು ಅಧಿಕಾರಿಗಳು, ಒಂದು ಕೃಷಿ ಇಲಾಖೆ ಅಧಿಕಾರಿಗಳನ್ನು ಗುರುತಿಸಿ ನನಗೆ ಏನು ಮುಂದಿನ ಹೆಚ್ಚಿನ ರೀತಿಯಲ್ಲಿ ಅದು ಬೆಳೆ ಬೆಳ್ಯಾಕ ಒಂದು ಮಾರ್ಕೆಟ್ ಮಾಡೋಕೆ ಅವಕಾಶ ಮಾಡಿಕೊಟ್ಟಾರಂದು ಹನುಮಂತಪ್ಪ ಅವರು ಇವತ್ತು ತಮ್ಮ ಇದನ್ನು ಅನಿಸಿಕೆಗಳನ್ನು ಈ ಮೂಲಕ ನಮ್ಗೆ ಏನು ಎಜೆ news ಚಾನಲ್ ಮುಖಾಂತರನ ಇವರು ನಮ್ಗೆ ಹೇಳಿದ್ದಾರೆ. ಧನ್ಯವಾದಗಳು.
ಈ ವೇಳೆಯಲ್ಲಿ ಇವರಿಗೆ ಬಾಗಲಕೋಟೆ ಜಿಲ್ಲೆಯ ಕೃಷಿ ವಿಶ್ವವಿದ್ಯಾಲಯ ಕೇಂದ್ರದಲ್ಲಿ ಇವರಿಗೆ ಜಿಲ್ಲಾ ಕೃಷಿ ಪಂಡಿತರ ಎಂದು ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಕುಷ್ಟಗಿಯಲ್ಲಿ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಅಧಿಕಾರಿಗಳು ರಾಜ್ಯ ಕೃಷಿ ಪಂಡಿತರೆಂದು ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಹಾಗೂ ಕೊಪ್ಪಳದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಕರುನಾಡು ಹೈಬ್ರಿಡ್ news ಕನ್ನಡ ಸುದ್ದಿವಾಹಿನಿ ವತಿಯಿಂದ ಶನಿವಾರ ದಿವಸ ರಾಜಧಾನಿ ಬೆಂಗಳೂರಲ್ಲಿ ಇವರಿಗೆ ಸನ್ಮಾನಿಸಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಇವರ ಸಾಧನೆಯನ್ನ ಮೆಚ್ಚಿದ ಈ ಭಾಗದ ಹಲವಾರು ಕೃಷಿ ಅಧಿಕಾರಿಗಳು ಕೃಷಿ ವಿಶ್ವವಿದ್ಯಾಲಯದಿಂದ ಜಿಲ್ಲೆಯಲ್ಲಿ ಇವರನ್ನ ಗುರುತಿಸಿ ಪ್ರಗತಿಪರ ರೈತರಿಗೆ ಸನ್ಮಾನ ಸಮಾರಂಭವನ್ನ ಮಾಡುತ್ತಾ ಇದ್ದಾರೆ ಎಂದು ಗ್ರಾಮದ ರೈತರು ಆದ ಅಣ್ಣಪ್ಪ ನರೇಗಲ್, ಬಸವರಾಜ್ ಗುಡ್ಮಿನಿ ಇವರು ತಿಳಿಸಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.